ಎಲ್ಲರಿಗೂ ನಮಸ್ಕಾರಗಳು.
ಎಲ್ಲರಿಗೂ ನಮಸ್ಕಾರಗಳು. ನಾನು ಪ್ರಮಥ ಶಿವರಂಜನ್ ಸತ್ಯಂಪೇಟೆ.
ನಾನು ಪ್ರಣವ ಶಿವರಂಜನ್ ಸಾತಂಪೇಟೆ. ಪ್ರಮಥನ, ಇವತ್ತು ಅಂಬೇಡ್ಕರ್ ಜಯಂತಿ ನಿನಗೆ ಗೊತ್ತು?
ಹಾ, ಗೊತ್ತು. ಇನ್ನೊಂದು, ಈ ಸಲ ನಾ ಎಷ್ಟನೇ ವರ್ಷದ ಆಚರಿಸತ್ತೀನಿ ನಿನಗೆ ಗೊತ್ತದ?
ಇಲ್ಲ, ನಿನಗೆ ಗೊತ್ತು?
ಹಾ, ಎಷ್ಟನೇ ಗೊತ್ತೇನ್? ನಾವು ಈ ಸಲ ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯನ್ನ ನಾವು ಇ- ಇವತ್ತು ಆಚರಿಸ್ತಾ ಇದ್ದೀವಿ.
ಹ್ಮ್.
ಎಲ್ಲರಿಗೂ ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ನೂರ ಮೂವತ್ನಾಲ್ಕನೆಯ ಅಂಬೇಡ್ಕರ್ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಇನ್ನೊಂದ್ ಪ್ರಣವ, ಇವತ್ತು ಅಂಬೇಡ್ಕರ್ ಜಯಂತಿ ಅಲ್ಲ, ಯಾವಾಗ್ಲೂ ಅಂಬೇಡ್ಕರ್ ಅವರೊಂದ್ ಮಾತು ಹೇಳ್ತಿದ್ರು, ನಿಂಗ ಗೊತ್ತಿಲ್ಲ?
ಏನು? ಹ್ಮ್.
ಯಾವ ದೇಶದಲ್ಲಿ ದೇವಸ್ಥಾನದ ಗಂಟೆ ಹೆಚ್ಚಾಗಿ ಬಾರಿಸ್ತಾರೋ ಆ ಒಂದು ದೇಶ ಏನಂದ್ರೆ ಮುಂದೆ ಹೋಗೋದಿಲ್ಲ, ಪ್ರಗತಿಯನ್ನ ಕಾಣುವುದಿಲ್ಲ, ಬರೀ ಹಿಂದುಳಿತದ ಅಂತ ಹೇಳ್ತಾರ. ಮತ್ತಿದೇ ಇಷ್ಟೇ ಹೇಳ್ಬಿಡ್ಲಿಲ್ಲ ಅವರು, ಇನ್ನೊಂದ್ ಹೇಳ್ಯಾರ.
ಹ್ಮ್.
ಏನಂತಂದ್ರೆ, ಯಾವ ಒಂದು ದೇಶದಲ್ಲಿ ಶಾಲೆಗಳ ಗಂಟೆ ಹೆಚ್ಚಾಗಿ ಬಾರಿಸ್ತಾರ ನೋಡು, ಆ ಒಂದು ದೇಶ ಪ್ರಗತಿಯನ್ನ ಕಾಣ್ತದ, ಮುಂದೆ ಬರ್ತದ, ಆ ಒಂದು ದೇಶ ಯಾವಾಗ್ಲೂ ಕೂಡ ಹಿಂದ್ ಹೋಗಲ್ಲ ಅಂತ ಇದು ಅಂಬೇಡ್ಕರ್ ಅವ್ರು ಹೇಳ್ಯಾರ.
ಹೌದೇನು?
ನಿಂಗ್ ಗೊತ್ತಿರ್ಲ ಏನಿದು?
ಹ್ಮ್ ಹ್ಮ್.
ಹೌದಾ?
ಇಷ್ಟೆಲ್ಲ ಪ್ರಮಥನ, ನನಗ್ ಬಿ ಒಂದ್ ಗೊತ್ತದ. ಏನ್ ಹೇಳಿ, ಅಂಬೇಡ್ಕರ್ ಅವ್ರು ನೋಡ್ನಿ, ಯಾವ ನೋಡ್ರಿ ಬರೇ ನೀಲಿ ಬಟ್ಟೆ ಹಾಕೋತಾರಿಲ್ಲ.
ಏನಪ್ಪ? ಹೌದೌದು, ಎದಕ್ ಹಾಕೋತಾರ ಗೊತ್ತೇ ನನಗೆ.
ಎದಕ್ಕ ಎದಕ್ ಗೊತ್ತು? ಅವ್ರಿಗೆ ಆ ನೀಲಿ ಬಣ್ಣ ಅಂದ್ರೆ ಬಾಳ ಇಷ್ಟ. ಇಷ್ಟ ಅಲ್ಲ, ಆಕಾಶದ ಬಣ್ಣ ಕೂಡ ನೀಲಿ.
ಹೌದೌದು.
ಹಾ, ಈಗ ನೀಲಿ ಬಣ್ಣ ನಮಗೆ ಏನ್ ತೋರಿಸ್ತಂದ್ರ ನಿರಂತರತೆ, ಸಮಾನತೆಯ ಸಂಕೇತವಾಗಿದೆ. ಅದಕ್ಕೆ ಅಂಬೇಡ್ಕರ್ ಅವರು ನೀಲಿ ಬಣ್ಣ ಅಂದ್ರೆ ಬಹಳ ಇಷ್ಟ ಇತ್ತು.
ಓಹೋ, ಇದು ಅದೇನಾ?
ಹ್ಮ್.
ನಂಗ್ ಗೊತ್ತಿಲ್ಲ, ನಾ ಅದೇ ನೋಡ್ತೀನಿ, ಯಾವಾಗ್ಲೂ ಅದೇ ಹಾಕೊಂಡಿರ್ತಾರ. ಇದೇ ರೀಸನ್.
ಹ್ಮ್. ಈಗ ಪ್ರಮಾದನ, ನಾ ಇನ್ನೊಂದ್ ಕ್ವಶನ್ ಕೇಳ್ತೀನಿ, ಆನ್ಸರ್ ಹೇಳ್ತಿ?
ಹೇಳ.
ಈಗ ನಾವು ಅಂಬೇಡ್ಕರ್ ಅವ್ರ ಮೂರ್ತಿ ನೋಡ್ತೀವಿಲ್ಲ, ಅವ್ರು ಯಾವಾಗ ನೋಡಿದ್ ಬಿ ಒಂದ್ ಕೈದ ಹಿಂಗ್ ಪುಸ್ತಕ ಹಿಡ್ಕೊಂಡು ಹಿಂಗ ಬೆರಳು ಯಾಕೆ ತೋರಿಸ್ತಾರ ಹಂಗ?
ಹೌದು. ನಿಂಗ್ ಗೊತ್ತಿಲ್ಲ ಏನದು? ಏ ಏನಾಗಿರ್ತಂತಂದ್ರೆ, ಪೂರ್ಣ ಒಪ್ಪಂದಕ್ಕ ಸಹಿ ಹಾಕಂತ ಗಾಂಧೀಜಿಯವರು ಮತ್ತು ಮುಂತಾದ ಸ್ವತಂತ್ರ ಹೋರಾಟಗಾರರು ಅಂಬೇಡ್ಕರ್ ಅವ್ರಿಗೆ ಬಹಳಷ್ಟು ಒತ್ತಾಯ ಮಾಡ್ತಾರೆ.
ಹ್ಮ್.
ಅವಾಗ ಅವ್ರ ಕಿಟಕಿಯಿಂದ ಹಿಂಗ್ ಕೈ ಮಾಡ್ತಾರೆ. ಏನ್ ಗೊತ್ತೇನ ಅಲ್ಲಿ ಏನ್ ಇರ್ತಂತ? ಅಲ್ಲಿ ಅವ್ರ ಏನ್ ಮಾಡ್ತಾರೆ, ಲೈಟಿನ ಕಂಬಕ್ಕ ಕೈ ಮಾಡಿ ಏನಂತಾರ ಅಂತಂದ್ರ, ನೀವು ನನಗೆ ಗಲ್ಲಿಗೆ ಏರಿಸಿದ್ರು ಸಹ ನಾನು ಜನರ ಒಂದು ಹಕ್ಕುಗಳನ್ನು ಬಿಟ್ಟು ಕೊಡುವುದಿಲ್ಲ ಅಂತ ಹೇಳ್ತಾರಂತ ಒಂದು ನಂಬಿಕೆ.
ಹ್ಮ್. ಇಡೀ ದೇಶದಲ್ಲಿ ಐವತ್ ಸಾವಿರ ಪುಸ್ತಕಗಳು ಅಂಬೇಡ್ಕರ್ ಅವರ ಗ್ರಂಥಾಲಯದಲ್ಲಿದ್ದು ಅಂತ ಪ್ರಮಥನ. ಇದ್ರ ಮ್ಯಾಗೇನೆ ತಿಳ್ಕೊ ಅಂಬೇಡ್ಕರ್ ಅವರಿಗೆ ಪುಸ್ತಕದ ಬಗ್ಗೆ ಎಷ್ಟು ಪ್ರೇಮವಿತ್ತು.
ಓಹೋ, ಹೌದೌದು. ನೀ ಇದು ಹೇಳೋಣ, ನನಗೆ ಇನ್ನೊಂದ್ ನೆನಪಾತ್ ತಡೋ ಪ್ರಣವ್.
ಹ್ಮ್.
ಒಂದ್ಸಲ ಏನಾಗಿರ್ತಂತಂದ್ರೆ, ಅಂಬೇಡ್ಕರ್ ಅವರ ಒಂದು ಆರ್ಥಿಕ ಪರಿಸ್ಥಿತಿ ಬಹಳ ಗಂಭೀರವಾಗಿರ್ತದೆ.
ಆರ್ಥಿಕ ಸ್ಥಿತಿ ಅಂದ್ರೇನು?
ಆರ್ಥಿಕ ಸ್ಥಿತಿ ಅಲ್ಲ, ಆರ್ಥಿಕ ಪರಿಸ್ಥಿತಿ ಬಹಳ ಗಂಭೀರವಾಗಿರ್ತದೆ ಅಂತ ಹೇಳಿದೆ. ಆರ್ಥಿಕ ಪರಿಸ್ಥಿತಿ ಅಂದ್ರೆ ಫೈನಾನ್ಷಿಯಲ್ ಕಂಡೀಷನ್ ಅವ್ರದ್ದು ಬಹಳ ಗಂಭೀರವಾಗಿರ್ತದೆ.
ಹ್ಮ್.
ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ, ಮದನ್ ಮೋಹನ್ ಮಾಳ್ವಿ ಅನ್ನೋರು ಅಂಬೇಡ್ಕರ್ ಅವರೇ, ನಿಮ್ಮ ಗ್ರಂಥಾಲಯದಲ್ಲಿ ಅಷ್ಟೇ ಪುಸ್ತಕಗಳವಲ್ಲ, ನೀವು ಕೊಡ್ರೆ ಅಷ್ಟು ನಾನ್ ನಿಮ್ಗೆ ಎರಡ್ ಲಕ್ಷ ರೂಪಾಯಿ ಕೊಡ್ತೀನಿ. ಅವಾಗ ಇವ್ರು ತಗೋದಾಗಿತ್ತಲ್ಲ ಎರಡ್ ಲಕ್ಷ ರೂಪಾಯಿ ಕೊಡ್ತಾರೆ.
ಹ್ಮ್.
ಅವ್ರ ಆರ್ಥಿಕ ಪರಿಸ್ಥಿತಿನೂ ಒಂದ್ ಸ್ವಲ್ಪ ಸ್ಟೇಬಲ್ ಆಗ್ತಿತ್ತು. ಆದ್ರೆ ಅಂಬೇಡ್ಕರ್ ಅವ್ರು ಹಾಗ್ ಮಾಡ್ಲಿಲ್ಲ. ಅವ್ರ ಏನಂತಾರಂತಂದ್ರ, ನಾನು ಪುಸ್ತಕಗಳಿಲ್ಲದಿದ್ದರೆ ನನ್ನ ಜೀವನವೇ ಇಲ್ಲ ಅಂತಂದ್ಕೆ ಅವ್ರು ಎರಡ್ ಲಕ್ಷ ರೂಪಾಯಿ ತಗೊಳ್ಳಿಲ್ಲ. ಪುಸ್ತಕ ನನ್ ಅವ್ರ ಹತ್ರನೇ ಇಟ್ಕೊಂಡ್ಬಿಟ್ರು ಅವ್ರು.
ಹ್ಮ್.
ಇದ್ರ ಮೇಲೆ ಮತ್ತೆ ಗೊತ್ತಾಗ್ಬೇಕಲ್ಲ ನಮಗೆ ಎಷ್ಟು ಪ್ರೇಮ ಅದ ಅಂತ ಅವ್ರೀಗ ಪುಸ್ತಕದ ಮೇಲೆ, ಗೊತ್ತಾಯ್ತಲ್ಲ?
ಹೌದೌದು ಪ್ರಮಥನ, ಒಂದ್ ದಿವ್ಸ ಎಲ್ಲ ಯಾರು ಅಂಬೇಡ್ಕರ್ ಅವರಿಗೆಲ್ಲ ಎರಡ್ ರೂಪಾಯಿ ಕೊಟ್ರಂತ.
ಹ್ಮ್. ಹ್ಮ್.
ಆ ಎರಡ್ ರೂಪಾಯಿ ಅಂತ ಏನ್ ಮಾಡ್ಯಾರ ಹೇಳೋರು?
ಏನ್ ಊಟಕ್ಕೆ ಏನಾರ ತಗೊಂಡಿರ್ಬೇಕಪ್ಪ.
ಈಗ ಏನ್ ಮಾಡ್ರ ನಾ ಅದನ್ ಕೇಳಿ. ಒಂದ್ ರೂಪಾಯಿ ಆಹಾರ ಮತ್ ಇನ್ನೊಂದ್ ರೂಪಾಯಿ ಪುಸ್ತಕ ತಗೊಂಡ್ರ ಅಂತ.
ಹಾ.
ಯಾಕಂದ್ರ ಆಹಾರ ನಮಗ ಬದುಕ್ಸ್ತದಂತ, ಮತ್ ಪುಸ್ತಕ ನಮಗ್ ಹೇಗ್ ಬದುಕ್ಬೇಕಂತ ಕಲಿಸ್ತದಂತ.
ಓಹೋ.
ಹ್ಮ್.
ಪ್ರಣವ್, ಇನ್ನೊಂದು, ಸಾಮಾನ್ಯವಾಗಿ ಬಹಳಷ್ಟು ಜನರಿಗ ಅಂಬೇಡ್ಕರ್ ಅವರು ಕೂಡ ಒಬ್ಬರು ಪತ್ರಕರ್ತರಾಗಿದ್ದಾರಂತ ಗೊತ್ತಿಲ್ಲ.
ಹ್ಮ್. ಹೌದು.
ನಿನಗೆ ಗೊತ್ತಿಲ್ಲ ನೋಡಿಲ್ಲಿ. ಹೌದು, ಮತ್ ಇನ್ನೊಂದೇನಂತಂದ್ರೆ ಅವರು ನಾಲ್ಕು ಪತ್ರಿಕೆಯ ಸಂಪಾದಕರಾಗಿದ್ರು.
ಯಾವ?
ಯಾವಂತಂದ್ರೆ ಒಂದನೇದು ಮೂಕನಾಯಕ, ಇನ್ನೊಂದು ಬಹಿಷ್ಕೃತ ಭಾರತ, ಮೂರನೇದು ನ ಜನತಾ ಅಂತ ಒಂದು ಪತ್ರಿಕೆ, ನಾಲ್ಕನೇದು ಕೊನೆಯದು ಯಾವ್ದಂತಂದ್ರೆ ಪ್ರಬುದ್ಧ ಭಾರತ ಅನ್ನೋ ಒಂದು ಪತ್ರಿಕೆಯಲ್ಲಿ ಇವರು ಸಂಪಾದಕರಾಗಿದ್ದರು. ಪ್ರಣವ, ಒಂದ್ ಹತ್ತು ನಿಮಿಷ ಕುಂತಿಯಲ್ಲ, ಇಷ್ಟರಾಗೆ ಎಷ್ಟೋ ವಿಷಯ ಗೊತ್ತಾಯ್ತು ನಮಗೆ ಅಂಬೇಡ್ಕರ್ ಅವ್ರ ಬಗ್ಗೆ ಅಲ್ಲ?
ಹ್ಮ್.
ಹೌದಲ್ಲ?
ಹೌದು.
ಈ ಟೈಮ್ ಅಲ್ಲ ತೋ ಪ್ರಣವ್, ಅಲ್ಲಿ ಅಂಬೇಡ್ಕರ್ ಅವ್ರ ಜಯಂತಿ ಅದು ಇವತ್ತು ಮೆರವಣಿಗೆ ಹೋಗ್ಬೇಕಲ್ಲ?
ಹ್ಮ್, ಹೌದು, ನಡಿ ಹೋಗೋಣ.
ಹೋಗೋಣ.
ಹ್ಮ್.
ಎಲ್ರಿಗೂ ನಮಸ್ಕಾರಗಳು.
ನಮಸ್ಕಾರಗಳು.